ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನೆಲ್ಗೆ ಸ್ವಾಗತ. ಕೀಟಬಾಧೆ ಮತ್ತು ರೋಗಬಾಧೆ ಪತ್ತೆ ಹಚ್ಚುವಿಕೆ ಮತ್ತು ನಿರ್ವಹಣಾ ಸಲಹೆಗಳಿಗಾಗಿ ಬಾಧಿತ ಸಸ್ಯದ ಫೋಟೋಗಳನ್ನು ಇಮೇಲ್ ಐಡಿಗೆ ಸೆಂಡ್ ಮಾಡಿ. ಈ ಸಂಚಿಕೆಯಲ್ಲಿ ಶುಂಠಿ ಬೆಳೆಯಲ್ಲಿ ಸಮಗ್ರವಾಗಿ ಪೋಷಕಾಂಶಗಳನ್ನು ಹೇಗೆ ನಿರ್ವಹಣೆ ಮಾಡೋದು ಅಂತ ತಿಳಿಯೋಣ. ಬರೀ ರಸಗೊಬ್ಬರಗಳನ್ನು ಕೊಡುವುದು ಸಮಂಜಸವಲ್ಲ. ಹಾಗಾಗಿ ಈ ಸಂಚಿಕೆಯಲ್ಲಿ ರಾಸಾಯನಿಕ ಗೊಬ್ಬರದ ಜೊತೆಗೆ ಸಾವಯವ ಗೊಬ್ಬರ ಮತ್ತು ಜೈವಿಕ ಗೊಬ್ಬರಗಳನ್ನು ಬಳಸುವುದು ಹೇಗೆ ಅಂತ ತಿಳಿಯೋಣ. ಭೂಮಿ ತಯಾರು ಮಾಡುವಾಗ ಪ್ರತಿ ಎಕರೆಗೆ 10 ಟನ್ಗಳಷ್ಟು ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕು. ಇದು ನಿಮ್ಮ ಭೂಮಿಯ ಫಲವತ್ತತೆಯನ್ನು ಕಾಪಾಡುತ್ತೆ. ಬಿತ್ತನೆ ಸಮಯದಲ್ಲಿ 2 ಕೆಜಿ ಅಥವಾ 1 ಲೀಟರ್ ಅಜಟೋಬ್ಯಾಕ್ಟರ್, 2 ಲೀಟರ್ PSB ಅಂದರೆ ರಂಜಕ ಕರಗಿಸುವ ಬ್ಯಾಕ್ಟೀರಿಯಾ, 2 ಲೀಟರ್ ಪೊಟ್ಯಾಷಿಯಂ ಒದಗಿಸುವ ಬ್ಯಾಕ್ಟೀರಿಯಾ ಇವುಗಳನ್ನು 200 ಕೆಜಿ ಎರೆಹುಳು ಗೊಬ್ಬರದಲ್ಲಿ 4ರಿಂದ 5 ದಿನ ಅಭಿವೃದ್ಧಿಪಡಿಸಿ 1 ಎಕರೆಗೆ ಹಾಕುವುದು. ಈ ಜೈವಿಕ ಗೊಬ್ಬರಗಳು ಹತ್ತಿರದ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಸಿಗ್ತವೆ ಅಥವಾ ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಸಿಗ್ತವೆ. ದಯವಿಟ್ಟು ಸಂಪರ್ಕಿಸಿ. ಶುಂಠಿ ಬೆಳೆಗೆ ಮುಖ್ಯವಾಗಿ NPK ಅಂದರೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಪೋಷಕಾಂಶಗಳು ಅವಶ್ಯವಾಗಿರ್ತವೆ. ಬೇಸಲ್ ಡೋಸಾಗಿ 20 ಕೆಜಿ ಸಾರಜನಕ, 20 ಕೆಜಿ ರಂಜಕ, 10 ಕೆಜಿ ಪೊಟ್ಯಾಷಿಯಂ ಪೋಷಕಾಂಶಗಳು ಬೇಕಾಗ್ತವೆ. ನಾಟಿಯಾದ 45 ದಿನಗಳ ನಂತರ 10 ಕೆಜಿ ಸಾರಜನಕ, ನಾಟಿಯಾದ 90 ದಿನಗಳ ನಂತರ 10 ಕೆಜಿ ಸಾರಜನಕ ಮತ್ತು 10 ಕೆಜಿ ರಂಜಕ ಬೇಕಾಗ್ತವೆ. ಒಟ್ಟಾರೆ 1 ಎಕರೆಗೆ 40 ಕೆಜಿ ಸಾರಜನಕ, 20 ಕೆಜಿ ರಂಜಕ ಮತ್ತು 20 ಕೆಜಿ ಪೊಟ್ಯಾಷಿಯಂ ಪೋಷಕಾಂಶಗಳು ಬೇಕಾಗ್ತವೆ. ಈ ಪೋಷಕಾಂಶಗಳನ್ನು ಪೂರೈಸಲು ಮಾರುಕಟ್ಟೆಯಲ್ಲಿ ಹಲವಾರು ರೀತಿಯ ಗೊಬ್ಬರಗಳಿದಾವೆ. ಅವುಗಳ ಬಗ್ಗೆ ಈಗ ತಿಳಿಯೋಣ. ನೀವು ಯೂರಿಯಾ, MOP ಮತ್ತು SSP ಅಂದರೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಗೊಬ್ಬರಗಳನ್ನು ಬಳಸೋದಾದರೆ ಬಿತ್ತನೆಗೆ ಮುನ್ನ ಬೇಸಲ್ ಡೋಸ್ ಆಗಿ 44 ಕೆಜಿ ಯೂರಿಯಾ, 125 ಕೆಜಿ SSP ಮತ್ತು 17 ಕೆಜಿ MOP ಪ್ರತಿ ಎಕರೆಗೆ ಹಾಕುವುದು. ನಾಟಿಯಾದ 45 ದಿನಗಳ ನಂತರ 22 ಕೆಜಿ ಯೂರಿಯಾ, ನಾಟಿಯಾದ 90 ದಿನಗಳ ನಂತರ 21 ಕೆಜಿ ಯೂರಿಯಾ ಮತ್ತು 17 ಕೆಜಿ MOP ಗೊಬ್ಬರಗಳು ಹಾಕುವುದು. ಒಟ್ಟಾರೆ 1 ಎಕರೆಗೆ 87 ಕೆಜಿ ಯೂರಿಯಾ, 125 ಕೆಜಿ SSP ಮತ್ತು 34 ಕೆಜಿ MOP ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 2, ನೀವು ಯೂರಿಯಾ, DAP, MOP ಗೊಬ್ಬರಗಳನ್ನು ಬಳಸೋದಾದರೆ ಬೇಸಲ್ ಡೋಸ್ ಆಗಿ 25 ಕೆಜಿ ಯೂರಿಯಾ, 44 ಕೆಜಿ DAP ಮತ್ತು 17 ಕೆಜಿ MOP ಗೊಬ್ಬರಗಳನ್ನು ಹಾಕುವುದು. 45 ದಿನಗಳ ನಂತರ 25 ಕೆಜಿ ಯೂರಿಯಾ, 90 ದಿನಗಳ ನಂತರ 20 ಕೆಜಿ ಯೂರಿಯಾ ಮತ್ತು 17 ಕೆಜಿ MOP ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು.
ಒಟ್ಟಾರೆ ಒಂದು ಎಕರೆಗೆ 70 ಕೆಜಿ ಯೂರಿಯಾ, 44 ಕೆಜಿ DAP ಮತ್ತು 34 ಕೆಜಿ MOP ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 3, ನೀವು ಯೂರಿಯಾ ಮತ್ತು 10-26-26 ಗೊಬ್ಬರವನ್ನು ಬಳಸೋದಾದರೆ ಬೇಸಲ್ ಡೋಸ್ ಆಗಿ 25 ಕೆಜಿ ಯೂರಿಯಾ ಮತ್ತು 27 ಕೆಜಿ 10-26-26 ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು. ನಾಟಿಯಾದ 45 ದಿನಗಳ ನಂತರ 25 ಕೆಜಿ ಯೂರಿಯಾ, 25 ಕೆಜಿ 10-26-26 ಗೊಬ್ಬರ, ನಾಟಿಯಾದ 90 ದಿನಗಳ ನಂತರ 20 ಕೆಜಿ ಯೂರಿಯಾ ಮತ್ತು 25 ಕೆಜಿ 10-26-26 ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ ಪ್ರತಿ ಎಕರೆಗೆ 70 ಕೆಜಿ ಯೂರಿಯಾ ಮತ್ತು 77 ಕೆಜಿ 10-26-26 ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 4, ನೀವು ಯೂರಿಯಾ ಮತ್ತು 17-17-17 ಕಾಂಪ್ಲೆಕ್ಸ್ ಗೊಬ್ಬರವನ್ನು ಬಳಸೋದಾದರೆ ಬೇಸಲ್ ಡೋಸ್ ಆಗಿ 14 ಕೆಜಿ ಯೂರಿಯಾ ಮತ್ತು 58 ಕೆಜಿ 17 ಆಲ್ ಗೊಬ್ಬರವನ್ನು ಪ್ರತಿ ಎಕರೆಗೆ ಹಾಕುವುದು. 45 ದಿನಗಳ ನಂತರ 20 ಕೆಜಿ ಯೂರಿಯಾ ಮತ್ತು 30 ಕೆಜಿ 17 ಆಲ್ ಗೊಬ್ಬರ, 90 ದಿನಗಳ ನಂತರ 10 ಕೆಜಿ ಯೂರಿಯಾ ಮತ್ತು 30 ಕೆಜಿ 17 ಆಲ್ ಗೊಬ್ಬರ ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ ಒಂದು ಎಕರೆಗೆ 44 ಕೆಜಿ ಯೂರಿಯಾ, 118 ಕೆಜಿ 17 ಆಲ್ ಗೊಬ್ಬರ ಬೇಕಾಗುತ್ತೆ. ಆಯ್ಕೆ 5, ನೀವು ಯೂರಿಯಾ, MOP ಮತ್ತು 20-20-0-13 ಗೊಬ್ಬರಗಳನ್ನು ಬಳಸೋದಾದರೆ ಬೇಸಲ್ ಡೋಸ್ ಆಗಿ 14 ಕೆಜಿ ಯೂರಿಯಾ, 50 ಕೆಜಿ 20-20-0-13 ಗೊಬ್ಬರ ಮತ್ತು 17 ಕೆಜಿ MOP ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು. 45 ದಿನಗಳ ನಂತರ 25 ಕೆಜಿ ಯೂರಿಯಾ, 25 ಕೆಜಿ 20-20-0-13 ಗೊಬ್ಬರ, 90 ದಿನಗಳ ನಂತರ 10 ಕೆಜಿ ಯೂರಿಯಾ, 25 ಕೆಜಿ 20-20-0-13 ಗೊಬ್ಬರ ಮತ್ತು 17 ಕೆಜಿ MOP ಗೊಬ್ಬರವನ್ನು ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ ಒಂದು ಎಕರೆಗೆ 44 ಕೆಜಿ ಯೂರಿಯಾ, 34 ಕೆಜಿ MOP ಮತ್ತು 100 ಕೆಜಿ 20-20-0-13 ಗೊಬ್ಬರಗಳು ಬೇಕಾಗ್ತವೆ. ಆಯ್ಕೆ 6, ನೀವು 15-15-15 ಮತ್ತು ಅಮೋನಿಯಂ ಸಲ್ಫೇಟ್ ಗೊಬ್ಬರವನ್ನು ಬಳಸೋದಾದರೆ ಬೇಸಲ್ ಡೋಸ್ ಆಗಿ 50 ಕೆಜಿ 15-15-15 ಮತ್ತು 50 ಕೆಜಿ ಅಮೋನಿಯಂ ಸಲ್ಫೇಟ್ ಗೊಬ್ಬರಗಳು ಪ್ರತಿ ಎಕರೆಗೆ ಹಾಕುವುದು. 45 ದಿನಗಳ ನಂತರ 50 ಕೆಜಿ 15 ಆಲ್ ಮತ್ತು 25 ಕೆಜಿ ಅಮೋನಿಯಂ ಸಲ್ಫೇಟ್ ಗೊಬ್ಬರ ಬೇಕಾಗುತ್ತೆ. 90 ದಿನಗಳ ನಂತರ 34 ಕೆಜಿ 15 ಆಲ್ ಮತ್ತು 25 ಕೆಜಿ ಅಮೋನಿಯಂ ಸಲ್ಫೇಟ್ ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕುವುದು. ಒಟ್ಟಾರೆ ಒಂದು ಎಕರೆಗೆ 134 ಕೆಜಿ 15 ಆಲ್ ಗೊಬ್ಬರ ಮತ್ತು 100 ಕೆಜಿ ಅಮೋನಿಯಂ ಸಲ್ಫೇಟ್ ಗೊಬ್ಬರಗಳು ಬೇಕಾಗ್ತವೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Tech in Agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕೃಷಿ ವಿಷಯದ ಬಗ್ಗೆ ತಿಳಿಸ್ತೀವಿ. ಧನ್ಯವಾದಗಳು.